ಹೆಣ್ಮಕ್ಳ ಮೇಲೆ ಯಾಕೆ ಹಂಗೆ ಮಾತಾಡ್ತೀರಾ ನೀವು? ಮೆತ್ತಿಗೆ ಮಾತಾಡಿ. ಈ ಜಗಳ ನಾ ಇಲ್ಲೇ ಆಗ್ಬೇಕಾ? ಮಾಡ್ಬೇಡ ಕಣೋ ಹಂಗೆ.
ಮ್ಯಾಮ್, ಈಗ ಎಲ್ಲೆಲ್ಲೂ ಜಗಳ ಆಗುತ್ತೆ ಬಿಡಿ ಇದು ಡೈಲಿ ಇದ್ದಿದ್ದೆ.
ಅಲ್ಲ, ಬಟ್ ಇಲ್ಲೇ ಬೇಡ ಕಣೋ. ಅವನಿಗೇನು ಕೋಪನೋ? ನೀನ್ ಯಾಕೆ ಹಂಗ್ರಿ ಯಾಕೆ ಮಾಡ್ತೀಯಾ?
ಮ್ಯಾಮ್, ರಚಿತಾ ಮ್ಯಾಮ್,
ಹಾ, ಯಾ, ಎಸ್. ಇಲ್ಲ, ತುಂಬ ಖುಷಿ ಆಗ್ತಿದೆ ಆ, ಈ ಒಂದು ಬರ್ತ್ಡೇ ಇಷ್ಟು ಚೆನ್ನಾಗಿ ಆಚರಣೆ ಆಗ್ತಿರೋದು. ಆಲ್ thanks to ನನ್ನ ಟೀಮ್ಗೆ. ಈ ಒಂದು ಸೆಲೆಬ್ರೇಷನ್, ನನ್ನ ತಂದೆ ತಾಯಿ. ಆ, ಕೇಳಿಸ್ತಾನೆ ಇಲ್ವಾ ಆಡಿಯೋ? ಇವಾಗ ಓಕೆನಾ? ಏನು ಹೇಳಿ?
ಆಡಿಯೋ ಕೇಳಿಸ್ತಿದ್ಯಾ ಇಲ್ವಾ?
ನವರಾತ್ರಿ ಇತ್ತಲ್ಲ, ಸೊ ಆ ಈ ಒಂದು ಬೆಸ್ಟ್ ಟೈಮ್ ಮೂಗ್ಬಟ್ಟಿಗೆ ಚುಚ್ಕೋಬೇಕು ಅಂತ, ಪಿಯರ್ಸ್ ಮಾಡಿಸ್ಬೇಕು ಅಂತ ಅದಕ್ಕೆ.
ಬೇರೆ ಏನಾದ್ರು ಸಿಹಿ ಸುದ್ದಿ ಇದೆ?
ಅಂದ್ರೆ ಅದೊಂದು ಸಂಕೇತ ಮದುವೆದು. ಸೊ
ಇಲ್ಲ ಇಲ್ಲ, ನಾನು ಖಂಡಿತ ಮದುವೆ ಆಗಲೇಬೇಕು ಅಂತ ಡಿಸೈಡ್ ಆಗಿದ್ದೀನಿ. ನಾನು ಆಗ್ತೀನಿ, ವೆರಿ ಸೂನ್ ನ್ಯೂಸ್ ಕೊಡ್ತೀನಿ.
ಹುಡುಗ ಹುಡುಕಿದಾರ?
ಹುಡುಗ ಸಿಕ್ಕಿದ್ದಾರೆ?
ಹುಡುಕ್ತಾ ಇದ್ದಾರೆ.
Madam,
Arrange marriage?
Hundred percent arrange marriage.
Madam, ರಾಜಕೀಯಕ್ಕೆ ಏನಾದ್ರು ಬರ್ತಿದ್ದೀರಾ? ಯಾಕೋ ಹಿಂಟ್ ಕೊಡ್ತಿದ್ದೀರಾ ಅಂತ ಅನ್ಸುತ್ತೆ ಈ ಮೂಲಕ. ಜೋರಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಕ್ ಇಲ್ಲ, ಮೂಗ್ನದ್ದಲ್ಲ, ಜೋರಾಗಿ ಬರ್ತ್ಡೇ ಸೆಲೆಬ್ರೇಟ್.
ಬರ್ತ್ಡೇ ನನಗೆ ಅಯ್ಯೋ ಅದು ನೋವೇ. ರಾಜಕೀಯಕ್ಕೆ ನಾನು ಬರೋ ಯೋಚನೆನೂ ಇಲ್ಲ, ಆ, ಅದು ನನ್ನ ಆಯ್ಕೆನೂ ಆಗಲ್ಲ.
ಸಾಕಷ್ಟು ಸಂಖ್ಯೆಯಲ್ಲಿ ದರ್ಶನ್ ಸರ್ ಅಭಿಮಾನಿಗಳು ಬಂದಿದ್ದಾರೆ. ಅವರು ನಿಮ್ಗೆ ನಿಮ್ಗೆ ವಿಶ್ ಮಾಡ್ತಾ ಇದ್ದಾರೆ, ಸ್ಪೆಷಲ್ ಡೈಲಾಗ್ಗಳನ್ನೆಲ್ಲ ಹೇಳಿ ವಿಶ್ ಮಾಡಿ. ಈ ಸಂದರ್ಭದಲ್ಲಿ ಅವರನ್ನ ನೆನ್ಸ್ಕೊಳ್ಳೋದಾದ್ರೆ, ಅಂಡ್ ಇತ್ತೀಚೆಗೆ ಅವ್ರು ಹೇಳ್ತಾರೆ.